Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪರಮೇಶ್ವರಪ್ಪ ಸಿ ಆರ್, ಉಪನಿರ್ದೇಶಕರು, ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ, ಶಿವಮೊಗ್ಗ ಜಿಲ್ಲೆ. ಎಸ್ ಎಲ್ ಸಿ ಫಲಿತಾಂಶ ಈ ಬಾರಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಿತಾಂಶ ಅತ್ಯುತ್ತಮವಾಗಿ ನಮ್ಮ ಜಿಲ್ಲೆಗೆ ಬಂದಿದೆ. ರಾಜ್ಯದಲ್ಲೇ ಮೂರನೇ ಸ್ಥಾನದಲ್ಲಿ ನಾವು ಬಂದಿದ್ದೇವೆ. ಈ ಬಾರಿಯ ಫಲಿತಾಂಶ ಎಂಬತ್ತೆಂಟು ಪಾಯಿಂಟ್ ಅರವತ್ತೇಳು ಫಲಿತಾಂಶ ನಮ್ಮ ಜಿಲ್ಲೆಗೆ ಬಂದಿದೆ. ಕಳೆದ ಬಾರಿ ಫಲಿತಾಂಶ ಬಂದ ನಂತರ ನಾವು ವರ್ಷವಿಡೀ ಒಂದು ಅಕಾಡೆಮಿಕ್ ಆಕ್ಷನ್ ಪ್ಲಾನ್ ಅನ್ನ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆಕ್ಷನ್ ಪ್ಲಾನ್ ಮಾಡಿದ್ವಿ. ಅದರ ಮುಖಾಂತರ ನಾವು ಸುಮಾರು ತೊಂಬತ್ತೊಂಬತ್ತು ಶಾಲೆಗಳು, ಬಿಲೋ ಸೆವೆಂಟಿ ಪರ್ಸೆಂಟ್ ಫಲಿತಾಂಶ ಬಂದಂತ ತೊಂಬತ್ತೊಂಬತ್ತು ಶಾಲೆಗಳನ್ನ ಗುರುತಿಸಿ ಆ ತೊಂಬತ್ತೊಂಬತ್ತು ಶಾಲೆಗಳಿಗೆ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಿದ್ವಿ. ಮತ್ತೆ ಪ್ರತಿ ತಿಂಗಳು ಮೂರನೇ ಶನಿವಾರ ಆ ಎಲ್ಲ ಮುಖ್ಯ ಶಿಕ್ಷಕರ ಸಭೆಯನ್ನ ಕರೆದು ಸಭೆಯನ್ನ ಮಾಡ್ತಾ ಇದ್ವಿ. ಮತ್ತೆ ಪ್ರತಿ ವಿಷಯಗಳಿಗೆ ಇಪ್ಪತ್ತೈದು ಅಂಕಗಳಿಗೆ ನಾವು ಆ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾ ಇದ್ವಿ. ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ಬಿಟ್ಟು ಅದರ ಫಲಿತಾಂಶವನ್ನ ತೆಗೆದುಕೊಂಡು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ವಿ. ಮತ್ತೆ ಇಲ್ಲಿ ಕೂಡ ನಮ್ಮಲ್ಲಿಂದ ಮತ್ತೆ ಡಯಟ್ ಇಂದ ಎಲ್ಲ ಆ ಶಾಲೆಗಳಿಗೆ ನೋಡಲ್ ಅಧಿಕಾರಿಗಳನ್ನ ನಾವು ನೇಮಕ ಮಾಡಿ ಆ ಒಂದು ಎಂಟು ಜನ ಆ ಶಿಕ್ಷ ಏನು ಗುಂಪುಗಳಿಗೆ ಒಬ್ಬೊಬ್ಬರು ನೋಡಲ್ ಅಧಿಕಾರಿಗಳು ಶಾಲಾವಾರು ರಿವ್ಯೂವನ್ನ ಮಾಡ್ತಾ ಇದ್ರು. ಎಲ್ಲಿ ಫಲಿತಾಂಶ ಆ ಕಡಿಮೆ ಆಗಿದೆ, ಯಾವ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಆಗಿದೆ, ಫಲಿತಾಂಶ ಕಡಿಮೆ ಆಗ್ಲಿಕ್ಕೆ ಕಾರಣ ಏನಿದೆ ಅಂತೇಳಿ ಅದರ ಬಗ್ಗೆ ಪೂರ್ಣ ಪ್ರಮಾಣದ ವಿಶ್ಲೇಷಣೆಯನ್ನ ನಾವು ಮಾಡಿ ಅವರಿಗೆ ಕಾಲ ಕಾಲಕ್ಕೆ ಮಾರ್ಗದರ್ಶನವನ್ನ ಮಾಡ್ತಾ ಇದ್ವಿ. ಮತ್ತೆ ಪ್ರತಿ ತಿಂಗಳು ಕೂಡ ಅವರು ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡಿ ಮಾಡ್ತಾ ಇದ್ರು. ಮತ್ತೆ ವಿದ್ಯಾರ್ಥಿಗಳನ್ನ ನಾವು ಗುಂಪುಗಳಾಗಿ ಒಂದಷ್ಟು ವಿಂಗ ವಿಂಗಡಿಸಿದ್ವಿ. ಎಬೋ ಅವರೇಜು, ಅವರೇಜು ಮತ್ತೆ ಬಿಲೋ ಅವರೇಜ್ ಅಂತೇಳಿ. ಬಿಲೋ ಅವರೇಜ್ ಅಂದ್ರೆ ಈ ರೆಡ್ ಝೋನ್ ಅಲ್ಲಿ, ಮತ್ತೆ ಅವರೇಜ್ ಅಂದ್ರೆ ಎಲ್ಲೋ, ರೆಡ್ ಅವರೇಜ್ ಅಂದ್ರೆ ಎಲ್ಲೋ, ಮತ್ತೆ ಗ್ರೀನ್ ಝೋನ್ ಅಂದ್ರೆ ಎಬೋ ಅವರೇಜ್ ಸ್ಟೂಡೆಂಟ್ಸ್ ಅನ್ನ ಕ್ಯಾಟಗರಿ ಮಾಡ್ಬಿಟ್ಟು ಆ ಬಿಲೋ ಅವರೇಜ್ ಅಲ್ಲಿ ಏನ್ ಸ್ಟೂಡೆಂಟ್ಸ್ ಇದ್ರು ಅವರು ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಅನುತ್ತೀರ್ಣತೆ ಪಡ್ಕೊಳ್ತಾ ಇದ್ರು ಅವರಿಗೆ ನಾವು ವಿಶೇಷವಾಗಿ ಅವರಿಗೆ ವೈಯಕ್ತಿಕವಾಗಿ ಗಮನ ಹರಿಸಿ ಅವರಿಗೆ ಫಾಲೋ ಅಪ್ ಮಾಡ್ಲಿಕ್ಕೆ ನಾವು ಸೂಚನೆಯನ್ನ ಕೊಟ್ಟಿದ್ವಿ. ಮತ್ತೆ ನಾವು ಡಿಸೆಂಬರ್ ಒಳಗಡೆ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ವಿ. ಅದ್ರ ಪ್ರಕಾರ ಅವರು ಡಿಸೆಂಬರ್ ಒಳಗೆ ಸಿಲೆಬಸ್ ಅನ್ನು ಕಂಪ್ಲೀಟ್ ಮಾಡಿ ಜನವರಿಯಿಂದ ರಿವಿಷನ್ ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡಿದ್ರು. ಮತ್ತೆ ನಾವು ಶಾಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ, ಜಿಲ್ಲಾ ಹಂತ ಮತ್ತೆ ರಾಜ್ಯ ಹಂತ ಮೂರ್ ನಾಲ್ಕು ಪ್ರಿಪರೇಟರಿ ಪರೀಕ್ಷೆಗಳನ್ನ ನಾವು ಕಂಡಕ್ಟ್ ಮಾಡಿ ಅಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅಲ್ಲಿ ಅವರಿಗೆ ಮಾರ್ಗದರ್ಶನವನ್ನ ನೀಡಲಿಕ್ಕೆ ಕ್ರಮ ವಹಿಸಿದ್ವಿ. ಮತ್ತೆ ಒಂದಷ್ಟು ಬಿಲೋ ಅವರೇಜ್ ಸ್ಟೂಡೆಂಟ್ಸ್ಗಳಿಗೆ ಉತ್ತೀರ್ಣ ಆಗ್ಲಿಕ್ಕೆ ಒಂದಷ್ಟು ಪಾಸಿಂಗ್ ಪ್ಯಾಕೇಜ್ ಟೈಪು ಒಂದು ಆಯ್ದ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನ ಸಿದ್ಧಪಡಿಸಿ ಕೂಡ ನಾವು ಶಾಲೆಗಳಿಗೆ ನೀಡಿದ್ವಿ. ಸೊ ಹಾಗಾಗಿ ನಮ್ಮ ಫಲಿತಾಂಶ ಉತ್ತಮ ಆಗ್ಲಿಕ್ಕೆ ಕಾರಣ ಆಯಿತು. ಸೊ ಆ ಪ್ರಯುಕ್ತ ಮತ್ತೆ ಈ ಸರಿ ಬಹಳ ವಿಶೇಷವಾಗಿ ಆ ಕಟ್ಟುನಿಟ್ಟಿನ ಕ್ರಮವನ್ನ ಇಲಾಖೆ ಕೈಗೊಂಡಿತ್ತು. ಅದರಲ್ಲೂ ವಿಶೇಷವಾಗಿ ಆ ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಸಿ ಸಿ ಟಿವಿಗಳನ್ನ ಹಾಕ್ಬೇಕು ಮತ್ತೆ ಪ್ರತಿ ಪರೀಕ್ಷಾ ಕೊಠಡಿಗೂ ಕೂಡ ಸಿ ಸಿ ಟಿವಿಯನ್ನ ಹಾಕ್ಬೇಕು ಅಂತ ಸೂಚನೆ ಇತ್ತು. ಹಾಗಾಗಿ ಎಲ್ಲ ಶಾಲಾ ಕೊಠಡಿ ಪರೀಕ್ಷಾಗಳ ಎಲ್ಲ ಕೊಠಡಿಗಳಿಗೆ ಸಿ ಸಿ ಟಿವಿಗಳನ್ನ ಅಳವಡಿಸಿ ಮತ್ತೆ ವೆಬ್ ಕ್ಯಾಮ್ ಮಾಡ್ಲಿಕ್ಕಾಗಿನೂ ಕೂಡ ಸೂಚನೆ ಇಲಾಖೆ ಕೊಟ್ಟಿತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲ ಎಪ್ಪತ್ತೆಂಟು ಪರೀಕ್ಷಾ ಕೇಂದ್ರಗಳು ಕೂಡ ಸಿ ಸಿ ಟಿವಿ ಅಳವಡಿಸಿ, ಜಿಲ್ಲಾ ಪಂಚಾಯತ್ನಲ್ಲಿ ವೆಬ್ ಕ್ಯಾಮ್ಗೆ ಕೂಡ ಅಳವಡಿಸಿ ಸುಮಾರು ಒಂದು ಹತ್ತು ಹನ್ನೊಂದು ಲ್ಯಾಪ್ಟಾಪ್ಗಳನ್ನ ಇಟ್ಕೊಂಡು ಎಲ್ಲಾ ಪರೀಕ್ಷಾ ಕೇಂದ್ರಗಳನ್ನು ಕೂಡ ಇಲ್ಲಿಂದನೇ ವೀಕ್ಷಣೆ ಮಾಡ್ತಾ ಇದ್ವಿ. ರಾಜ್ಯಾದ್ಯಂತ ಈ ವ್ಯವಸ್ಥೆ ಈ ಸರಿ ಭಾರಿ ಕಟ್ಟುನಿಟ್ಟಿನ ಪರೀಕ್ಷೆಗಳು ನಡೆದಿದ್ರಿಂದ ನಾವು ಮೊದಲಿಂದನೂ ಕೂಡ ಪಾರದರ್ಶಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಪರೀಕ್ಷೆಗಳು ನಡೀತಾ ಇತ್ತು. ಆ ಪಾರದರ್ಶಕವಾಗಿ ಈ ವರ್ಷ ಇಡೀ ರಾಜ್ಯಾದ್ಯಂತ ನಡೆದ ಪ್ರಯುಕ್ತ ಈ ಬಾರಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ನಿಜವಾದ ನ್ಯಾಯಸಮ್ಮತವಾದಂತಹ ರಿಸಲ್ಟು ಬಂದಿದೆ ಅಂತ ಹೇಳಿಕೆ ಖುಷಿ ಆಗ್ತದೆ.